ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಚೇಳೂರು ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಣೆ. ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭೆ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಿದ್ದರಿಂದ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟ್ಟಣದ ಕಾಂಗ್ರೆಸ್ ಪಕ್ಷದ ಪರ ಘೋಷಣೆಗಳನ್ನು ಕೂಗಿ ಪಟಾಕಿ ಸಿಡಿಸಿ ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಜಿವಿ ಸುರೇಂದ್ರ ಮಾತನಾಡಿ, ಕರ್ನಾಟಕದಲ್ಲಿ ನಡೆದ ಮೂರು ವಿಧಾನಸಭೆ ಚುನಾವಣೆಯಲ್ಲಿ 3ಕ್ಕೆ 3 ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಈ ಚುನಾವಣೆ ಫಲಿತಾಂಶಗಳು ಕಾಂಗ್ರೆಸ್ ಬಡವರ ಪರವಾಗಿರುವ ಸರ್ಕಾರ ಎಂದು ತಿಳಿಯುತ್ತದೆ. ರಾಜ್ಯದ ಜನತೆಗೆ ತುಂಬಾ ಅತ್ಯುತ್ತಮವಾಗಿ ಸ್ಪಂದಿಸುತ್ತಿರುವ ಸರ್ಕಾರವಾಗಿದೆ. ಮುಂಬರುವ ಚುನಾವಣೆಯಲ್ಲಿ 100% ಸಹ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಳಿತ ವ್ಯವಸ್ಥೆಯನ್ನ ಮೆಚ್ಚಿ ಜನತೆ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ ಎಂದರು. ಜಿಲ್ಲಾ ಸಂಚಾಲಕ ಕಟೀಲು ವೆಂಕಟರಮಣ ಮಾತನಾಡಿ, ರಾಜ್ಯದ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತವನ್ನ ನಡೆಸುತ್ತಿದ್ದು, ಈ ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ, ರೈತರಿಗೆ, ಬಡ ಜನರಿಗೆ ತುಂಬಾ ಅನುಕೂಲವಾಗಿದೆ. ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಉತ್ತಮವಾದ ಆಡಳಿತಕ್ಕೆ ಸಾಕ್ಷಿ ಎಂದರೆ ಈ ಉಪಚುನಾವಣೆಗಳ ಫಲಿತಾಂಶವೇ ಉದಾಹರಣೆಯಾಗಿದೆ ಎಂದು ಹೇಳಬಹುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ Kateel Venkataramana, JN Jalari, GV Surendra, tailor Ramachandra, HV Naraswamy, R Venkatesh, mechanic Nayaz, Adinarayana, military Ramachandra, tailor Ramachandra, Mujahid, Poola Seenappa, Sadiq ಹಾಗೂ ಕಾಂಗ್ರೆಸ್ ಅಭಿಮಾನಿಗಳು, ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾಮಾಂಜನೇಯ ಎಸ್ ಚಿಲಕಲನೇರ್ಪು.
ಈ ಕ್ಷೇತ್ರದಲ್ಲಿ ಜೀಬೇರೆ ಮಾಡಿದ್ದಾರೆ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು 6 ಗ್ಯಾರಂಟಿಗಳೈತೆ, ಆ ಗ್ಯಾರಂಟಿಗಳೆಲ್ಲ ಕಡ್ಡಾಯವಾಗಿ ನಡೀತಾ ಇದೆ. ಅದಕ್ಕೋಸ್ಕರ ಇನ್ನು ಬರುವ ಚುನಾವಣೆಯಲ್ಲಿ ಕೂಡ 2028ರಲ್ಲಿ ಕೂಡ ನಮ್ಮದೇ ಜೈಕಾರ ಕಾಂಗ್ರೆಸ್ ಸರ್ಕಾರ ಅಂತ ಆಡಳಿತ ಮಾಡುತ್ತಂತ ಹೇಳ್ತಾ ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಸ್ವಾಗತ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಆ ಮೂರು ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆ ಹೇಳ್ತೀವಿ.
ಹಾಂ, ಮಾತಾಡ್ದವನಾ? ಹಾಂ, చెప్పు.
ಇದೇ ತಿಂಗಳು 13ನೇ ತಾರೀಕು ನಡೆದಂಥ ಬೈ ಎಲೆಕ್ಷನಲ್ಲಿ 3 ಎಲೆಕ್ಷನಲ್ಲಿ 3ಕ್ಕೆ 3 ಕ್ಲೀನ್ ಸೀಟ್ ಕೊಟ್ಟಂಥ ಕಾಂಗ್ರೆಸ್, ಕ್ಲೀನ್ ಸೀಟ್ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು <clears throat> 3 ಎಲೆಕ್ಷನಲ್ಲೇ ಜಯ ಗಳಿಸಿಕೊಟ್ಟಿದ್ದಾರೆ. 23 ಇವತ್ತು ನಡೆದ ಫಲಿತಾಂಶದಲ್ಲಿ 3ಕ್ಕೆ 3 ಅತಿ ಹೆಚ್ಚು ಮತಗಳಿಂದ ಲೀಡಿಂದ ಗಳಿಸಿಕೊಟ್ಟಿದ್ದಾರೆ. ಇದಕ್ಕೆ ಕಾರಣಭೂತರಾದ ಎಲ್ಲ ಕಾರ್ಯಕರ್ತರು, ಮತದಾರರು, ಹಾಗೆ ಇದಕ್ಕೆಲ್ಲ ಲೀಡರ್ಶಿಪ್ ಅಂತ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಇವರು ದೃಢ ಸಂಕಲ್ಪದಿಂದ ಜನರಿಗೆ ಕೊಟ್ಟ ಆಶ್ವಾಸನೆಗಳು ಸಕಾಲಕ್ಕೆ ತಲುಪಿಸಿ, ಒಂದಿನ ಹಂಗೋ ಹಿಂಗೋ ಆಗ್ಬೋದು, ಸಕಾಲಕ್ಕೆ ತಲುಪಿಸಿ ಆ ಗ್ಯಾರಂಟಿಗಳ ಒಂದು ಅನುಷ್ಠಾನದಿಂದನೇ ಇವತ್ತು ನಾವು ಜಯಗಳಿಸೋದು ಸಾಧ್ಯ ಅಂತ ನಾವು ಭಾವಿಸ್ಬೋದು. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಅವ್ರಿಗೆ ಇನ್ನೊಂದು ನಡೆಸುವ ಇನ್ನೂ 3 ವರ್ಷ ನಡೆಸುವ ಸರ್ಕಾರಕ್ಕೆ ತುಂಬ ಒಂದು ಮೆಟ್ಲು ಸಿಕ್ಕದಂಗೆ. ಯಾಕಂದರೆ ಈ ಊಹಾಪೋಹಗಳೆಲ್ಲ ಅದು ಇದು ನಡೀತಾ ಇತ್ತು, ಇದಕ್ಕೆಲ್ಲ ತೆರೆ ಬಿದ್ದಿದೆ. ಇವಾಗ ತೆರೆ ಬಿದ್ದು ಇವಾಗ ಅವರ ಆಡಳಿತಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಂಗಾಗಿದೆ. ಜನರ ಆಶೀರ್ವಾದದಿಂದ ಸರ್ಕಾರ ಒಳ್ಳೆಯ ಸರ್ಕಾರ, ಒಳ್ಳೆಯ ಆಡಳಿತ ನಡೆಸಲಿ. ಸ್ವಲ್ಪ ಅದು ಇದು ಸ್ವಲ್ಪ ಮಟ್ಟಿಗೆ ತೊಂದರೆಗಳಿರೋದೆಲ್ಲ ಅವರು ನಿಭಾಯಿಸಬೇಕು. ಮುಖ್ಯಮಂತ್ರಿಗಳವರು ನಿಭಾಯಿಸಿ ಒಳ್ಳೆಯ ಸರ್ಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಗೆಲುವು ಕೊಡಬೇಕು ಅಂತ ಅವರು ಕಾರ್ಯಕ್ರಮ ಸರಿಯಾಗಿರಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀವಿ. ಹಾಗೆ ವಯನಾಡಲ್ಲಿ ಅತಿ ಹೆಚ್ಚು ಲೀಡ್ನಿಂದ ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ MP ಆಗ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ ಪ್ರಿಯಾಂಕಾ ಗಾಂಧಿಯವರು ಅವರು ಕಷ್ಟಪಟ್ಟು ಇಷ್ಟು ದಿನ ಅವರು ರ್ಯಾಲಿಗಳು ಮಾಡಿ ಅದು ಮಾಡಿ ಭಾಷಣಗಳಿಗೆ ಹೋಗಿ ಎಲ್ಲ ಎಲೆಕ್ಷನ್ ಫೇಸ್ ಮಾಡಿದರು. ಮೊದಲ ಬಾರಿಗೆ ಅವರು ಇದು ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರಿಗೂ ಒಂದು ಸಂತೋಷ ಸುದ್ದಿ, ಕಾಂಗ್ರೆಸ್ ಕಾರ್ಯಕರ್ತರು ಲೀಡರ್ಗೆಲ್ಲ ಸಂತೋಷ ಸುದ್ದಿ ಅಂತ ಹೇಳುತ್ತಾ, ನಿಮ್ಮ ಮುಂದೆ ಚೇಳೂರಿನಲ್ಲಿ ನಾವೆಲ್ಲ ನಿಂತು ಪಟಾಕಿ ಸಿಡಿಸಿ ಪಕ್ಷಕ್ಕೆ ಒಂದು ಗೌರವ ತಂದುಕೊಟ್ಟಕ್ಕೆ ನಾವು ಜೈಕಾರ ಕೂಗಿ ಇದನ್ನು ಮಾಡಿ ನಾವೆಲ್ಲ ಸೇರಿ ನಿಮ್ಮ ಮುಂದೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಎಲ್ರಿಗೂ ನಮ್ಮ ನಾಲ್ಕು ಮಾತುಗಳು ನಮಸ್ಕಾರ.